Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನಂತೂ ಸೂಪರಾಗಿದ್ದೀನಿ. ವ್ಲಾಗ್ ಲೇಟಾಗಿ ಬರ್ತಾಯಿದೆ, ತುಂಬಾ ಸಾರಿ. ಯಾಕೆಂದರೆ ನನಗೆ ಒಂದಿನ ರಜಾ ಸಿಕ್ತು. ನನ್ನ ಮಗಳು ಕೇಳಿದ್ದು ಏನು ಅಂದರೆ, ಇವತ್ತೊಂದಿನ ನಮ್ಮ ಜೊತೆ ಕಂಪ್ಲೀಟಾಗಿ ಟೈಮ್ನ ಸ್ಪೆಂಡ್ ಮಾಡು ಅಂತ. ಎಷ್ಟು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ದೀವಿ ಅಂದರೆ, ನಕ್ಕು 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 ನನ್ನ ಗಲ್ಲ ಎಲ್ಲ ನೋವ್ತಾ ಇದೆ, ಕಣ್ಣಲ್ಲೆಲ್ಲ ನೀರು ಬರೋಷ್ಟು ನಕ್ಕಿದ್ದೀವಿ, ಟೈಮ್ ಸ್ಪೆಂಡ್ ಮಾಡಿದ್ದೀವಿ. ಅವ್ರಿಗೆ ಬೇಕಾಗಿರೋ ರೆಸಿಪೀಸ್ನ ಮಾಡಿಕೊಟ್ಟಿದ್ದೀನಿ. ಜೊತೆಗೆ ತುಂಬ ಏನು ಶೂಟಿಂಗ್ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಯಾಕೆಂದರೆ ಅವಳು ಕೇಳಿದ್ದಷ್ಟೇ. ಅವಳು ತುಂಬ ರೇರ್, ದೊಡ್ಡ ಮಗಳು ಕೇಳಿದ್ಲು, ತುಂಬ ರೇರು ಆ ಥರ ಕೇಳೋದು, ಅಮ್ಮ ನಮ್ಮ ಜೊತೆ ಇರು ನೀನು, ಮೊಬೈಲೆಲ್ಲ ಸೈಡಲ್ಲಿ ಇಟ್ಬಿಡು, ನಿನ್ನ ಸ್ಟಡೀಸ್ ಎಲ್ಲ ಸೈಡಲ್ಲಿ ಇಟ್ಬಿಡು, ನನ್ನ ಜೊತೆ ಸ ಟೈಮ್ ಸ್ಪೆಂಡ್ ಮಾಡು, ನಮ್ಮಿಬ್ಬರ ಜೊತೆ ಆಟಾಡು, ನಗು, ಆ ಥರ ಎಲ್ಲ ಕೇಳ್ಕೊಂಡ್ಮೇಲೆ ನನಗೂ ಅನಿಸ್ತು, ಹೌದಲ್ಲ ರೊಟೀನು. ಬಟ್ ಬೇಜಾರಿದೆ, ನಮ್ಮ ex chief minister S M Krishna ಅವರು ವಿಧಿವಶರಾಗಿದ್ದು ಬೇಜಾರಿದೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಅಂದ್ಕೊಳ್ತೀನಿ. ಅವರು ಎಕ್ಸ್ಪೈರ್ಡ್ ಆಗಿದ್ದಕ್ಕೆ ರಜಾ ಸಿಕ್ಕಿತ್ತು, ಬಟ್ ಅದನ್ನು ಬೆಸ್ಟಾಗಿ ಯೂಟಿಲೈಸ್ ಮಾಡ್ಕೊಂಡ್ವಿ. ತುಂಬಾ ದಿನ ಚೆನ್ನಾಗಿತ್ತು. ಈ ರೀತಿ ಒಂದು ದಿನ ಬೇಕು ಪ್ರತಿಯೊಂದು ಮಕ್ಳಿಗೂ, ಅದು ಬೇಕು. ಅದು ಅಂದರೆ ಸ್ಪೆಷಲ್ ಮೂಮೆಂಟ್ಸು ಫ್ರೆಂಡ್ಸ್. ನೀವು ಕುತ್ಕೊಂಡು ನೋಡಿ ನಿಮ್ಮ ಮಕ್ಕಳ ಜೊತೆ, ಅವರು ರೆಡಿ ಇದ್ದಾರೆ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಅಂದರೆ, ಅವ್ರ ಪಾಪ ಕೇಳ್ತಾರೆ ಅಂದರೆ, ಯಾಕೆಂದರೆ ನನ್ನ ರೊಟೀನ್ ಲೈಫಲ್ಲಿ ಅವರು ಬ್ಯುಸಿ ಇರ್ತಾರೆ, ಯಾಕೆಂದರೆ ಅವರು ಓದ್ತಿರ್ತಾರೆ, ಹೋಮ್ವರ್ಕ್ ಮಾಡ್ಸಿರ್ತಾರೆ, ಟೆಸ್ಟ್ ಇರುತ್ತೆ, ಅವರು ಬ್ಯುಸಿ ಇರ್ತಾರೆ, ನಾವೂ ಬ್ಯುಸಿ ಇರ್ತೀವಿ, ಮನೆ ಕೆಲಸ, ಹೊರಗಡೆ ಏನೋ ಒಂದು ನೂರೆಂಟು ಓದಿಸೋದೆಲ್ಲ ಇದ್ದಿದ್ದೆ, ಓದ್ಸೋದು ಪಾರ್ಟ್ ಆಫ್ ಇದು ಅಷ್ಟೇ ಇರುತ್ತೆ, ಇಲ್ಲ ಅಂತಲ್ಲ. ಅವ್ರ ಜೊತೆ ಆ ರೀತಿ ಇರ್ತೀನಿ ಹೊರ್ತು ಈ ರೀತಿ ಆಟ ಆಡಿಕೊಂಡು ಮಾಡಿಕೊಂಡು ತುಂಬ ಚೆನ್ನಾಗಿತ್ತು. ಸೊ ಆ ರೀತಿ ಇತ್ತು. ಬೆಳಗ್ಗೆ ಎದ್ದಿದ ತಕ್ಷಣ ಆ್ಯಸ್ ಯೂಶ್ವಲ್ ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಂಡಿದ್ದೆ. ನಾನೇನು ಬೆಟ್ಟದ ನಲ್ಲಿಕಾಯಿ ತುಂಬ ಒಳ್ಳೆಯದು, ಬೆಟ್ಟದ ನಲ್ಲಿಕಾಯಿ, ಒಂದೇ ಒಂದು ಬೆಟ್ಟದ ನಲ್ಲಿಕಾಯಿ ಮತ್ತು ಬೀಟ್ರೋಟ್ ಯೂಸ್ ಮಾಡ್ಕೊಂಡಿದ್ದೆ. ಇದು ಎರಡನ್ನ ಯೂಸ್ ಮಾಡಿಕೊಂಡು ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಂಡಿದ್ದೆ. ಇದಕ್ಕೆ ಬೇಕಾದ್ರೆ ಶುಂಠಿ ಪುದೀನ ಯೂಸ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಕೋಲ್ಡು, ಕಾಫು ಮತ್ತು ಒಳ್ಳೆ ರಿಚ್ ಇನ್ ನ್ಯೂಟ್ರಿಯೆಂಟ್ಸು. ಇದಂತೂ ಆಮ್ಲ ಹೇಳಬೇಕಾಗೇ ಇಲ್ಲ, ಒಳ್ಳೆ ಮೆಡಿಸಿನಲ್ ವ್ಯಾಲ್ಯೂಸ್ ಇರುವಂಥ ಒಂದು ಬೆಸ್ಟ್ ಫುಡ್ಡಲ್ಲಿ ಒಂದು ಆಗಿರೋದು ಈ ಆಮ್ಲ, ಅಂದರೆ ಬೆಟ್ಟದ ನಲ್ಲಿಕಾಯಿ. ಸೊ ಆ ರೀತಿ ಒಂದು ಡಿಟಾಕ್ಸ್ ಡ್ರಿಂಕ್ ಮಾಡಿಕೊಂಡು ಬೆಳಗ್ಗೆನೇ ಕುಡಿದು ಈಗ ರಂಗೋಲಿ ಹಾಕೋಣ ಅಂತ ಬಂದಿದ್ದೀನಿ. ನಾನು ಕಮ್ಯುನಿಟಿ ಬಾಕ್ಸಲ್ಲಿ ಒಂದು ಮೆಸೇಜ್ ಮಾಡಿದ್ದೆ, ನಿಮಗೆ ಯಾವ ರೀತಿಯಾಗಿರುವಂಥ ಟಾಪಿಕ್ ಮೇಲೆ ವೀಡಿಯೋಸ್ ಬೇಕು ಕಮೆಂಟ್ ಮಾಡಿ ಅಂತ. ಸುಮಾರು ಟಾಪಿಕ್ಗಳು ಸಜೆಸ್ಟ್ ಮಾಡಿದ್ದೀರಾ, thank you so much. ಒಂದಾದಮೇಲೆ ಒಂದು ನಾನು ಡೆಫಿನೆಟಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅದರಲ್ಲಿ ಒಂದು ಎಲ್ಲರೂ ಸುಮಾರು ಜನ ಕೇಳಿರುವಂಥದ್ದು ಅಂದರೆ, ಲೇಸಿನೆಸ್ನ ಹೇಗೆ ಓವರ್ಕಮ್ ಮಾಡ್ಕೊಳ್ಳೋದು, ಲೇಸಿನೆಸ್ನ ಕಡಿಮೆ ಮಾಡ್ಕೊಳ್ಳೋದು ಹೇಗೆ ಅಂತ. ನನ್ನ ಪ್ರಕಾರ ಒಬ್ಬರಲ್ಲ, ಪ್ರತಿಯೊಬ್ಬರಿಗೂ Laziness ಅನ್ನೋದು ಒನ್ ಪರ್ಸೆಂಟಿಂದ ಇದ್ದು ಒನ್ ಪರ್ಸೆಂಟನ್ನು ಇದ್ದೇ ಇರುತ್ತೆ. ಅಂದರೆ ಸೋಂಬೇರಿತನ, ಏ ಮಾಡಿದ್ರೆ ಆಯಿತು ಅನ್ನೋದು ಡೆಫಿನೆಟ್ಲಿ ಎಲ್ರಿಗೂ ಇದ್ದೇ ಇರುತ್ತೆ. ಅದನ್ನು ಹೇಗೆ ಕಡಿಮೆ ಮಾಡ್ಕೊಳ್ಳೋದು ಅಂತ, ಹೋಗ್ಲಾಡ್ಸೋಕ್ಕಂತೂ ಆಗಲ್ಲ, ಕಡಿಮೆ ಮಾಡ್ಕೊಳ್ಳೋದು ಹೇಗೆ ಅಂತ ಇವತ್ತಿನ ವ್ಲಾಗಲ್ಲಿ ನೋಡೋಣ. ಡೆಫಿನೆಟ್ಲಿ ತುಂಬಾ ಯೂಸ್ ಆಗುತ್ತೆ. ಯಾಕೆಂದರೆ ನಾನು ನನ್ನ ಡೈಲಿ ಬೇಸಿಸಲ್ಲಿ ಫಾಲೋ ಮಾಡ್ತಾಯಿದ್ದೀನಿ ಇದನ್ನು. ಯಾಕೆಂದರೆ ನನಗೂ ಅನಿಸುತ್ತೆ ಸುಮ್ಮನೆ ಮಲ್ಕೋಬೇಕು, ಕುತ್ಕೋಬೇಕು, ಆರಾಮಾಗಿ ರೆಸ್ಟ್ ಮಾಡ್ತಾ ಇರಬೇಕು ಅಂತ ಅನಿಸ್ತಾ ಇರುತ್ತೆ. ಬಟ್ ನನ್ನನ್ನು ನಾನು ಹೇಗೆ ಮೋಟಿವೇಟ್ ಮಾಡ್ಕೊಳ್ತೀನಿ, ನನ್ನನ್ನು ನಾನು ಹೇಗೆ ಲೇಸಿನೆಸ್ಸಿಂದ ದೂರ ಇಟ್ಕೊಳ್ತೀನಿ ಅಂತ ಇವತ್ತಿನ ವ್ಲಾಗಲ್ಲಿ ನೋಡ್ತಾ ಹೋಗೋಣ. ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಮೇಲೆ ನನ್ನ ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಮತ್ತು ಲೈಕ್ ಮಾಡ್ಕೊಳ್ಳಿ ಏನಾದರೂ ಇಷ್ಟ ಆಗಿದರೆ. ನಿಮ್ಮ ಅಭಿಪ್ರಾಯ ಹೆಂಗೆ ಬಂತು ಈ ವಿಡಿಯೋ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಇದನ್ನು ಟಾಪಿಕ್ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಡಿಫ್ ತಿಳಿಸಿ ಆಯಿತಾ. ಡೆಫಿನೆಟ್ಲಿ ನಾನು ಟ್ರೈ ಮಾಡ್ತೀನಿ. ನೆಕ್ಸ್ಟು ಫಸ್ಟು ಸ್ಟಾರ್ಟ್ ಮಾಡೋದು ಹೇಗೆ ಗೊತ್ತಾ? Laziness ನಮಗೆ ಯಾಕೆ ಬರುತ್ತೆ ಯೋಚನೆ ಮಾಡಿ ಆಯಿತಾ. ಒಂದು, ನಮಗೆ ಮೂಡಿಲ್ಲ, ಕೆಲಸ ಮಾಡೋಕ್ಕೆ ನಮಗೆ ಮೂಡಿಲ್ಲ, ಇದೊಂದು ರೀಸನ್. ಅಂದರೆ ಇದು ಮೆಂಟಲ್ ಪ್ರಾಬ್ಲಮ್. ಅಂದರೆ ನಮಗೆ ಮಾನಸಿಕವಾಗಿ ನಾವು ಪ್ರಿಪೇರೇ ಆಗಿಲ್ಲ ಕೆಲಸ ಮಾಡಬೇಕು, ಏ ಹೋಗಿ ಯಾರು ಮಾಡ್ತಾರೆ, ಆಮೇಲೆ ಮಾಡಿದ್ರೆ ಆಯಿತು, ನಾಳೆ ಮಾಡಿದ್ರೆ ಆಯಿತು ಅಂತ ಅನಿಸ್ತಾ ಇರುತ್ತೆ. ಇನ್ನೊಂದು ಏನು ಅಂದರೆ ಫಿಸಿಕಲ್ ಪ್ರಾಬ್ಲಮ್. ನಮ್ಮ ಬಾಡಿಯಲ್ಲಿ ಎನರ್ಜಿನೇ ಇಲ್ಲ ಆಯಿತಾ. ನಮಗೆ ಮಾಡಬೇಕು ಅಂತ ಇಷ್ಟ, ಬಟ್ ಬಾಡಿಯಲ್ಲಿ ಎನರ್ಜಿ ಇಲ್ಲ, ಹೆಲ್ತ್ ಸರಿ ಇಲ್ಲ, ಇದೊಂದು ರೀಸನು. ಇನ್ನೊಂದು, ಮೂಡಿದೆ, ಫಿಸಿಕಲಿನೂ ಫಿಟ್ ಇದ್ದೀನಿ, ಬಟ್ ಮೋಟಿವೇಶನ್ ಬರ್ತಿಲ್ಲ ನನಗೆ. ಅಯ್ಯೋ ಏನೋ ಒಂದು ಬೇಕಲ್ವ ನಮ್ಮ ಪ್ರತಿಯೊ ಅಪ್ಪ ಇಲ್ಲೊಂದು ಗ್ಲಾಸ್ ಇದ್ದರೆ ಇದೆ ಆಯಿತಾ, ಆ ಗ್ಲಾಸ್ನ ಎತ್ತಿಡೋದಕ್ಕೂ ನಮಗೆ ಮೋಟಿವೇಶನ್ ಬೇಕು, ಕರೆಕ್ಟಾ? ಈ ರೂಮಲ್ಲಿ ಇರೋದನ್ನು ತೊಗೊಂಡೋಗಿ ಕಿಚನಲ್ಲಿ ಇಡೋಕ್ಕೂ ನಮಗೆ ಮೋಟಿವೇಶನ್ ಬೇಕು. ಏ ಬಿದ್ದಿದ್ರೆ ಬಿದ್ದಿರಲಿ ಅಂತ ಆ್ಯಟಿಟ್ಯೂಡ್ ಇದ್ದರೆ ಆ ಕೆಲಸ ಮುಗಿಯಲ್ಲ. ಸೊ ಈ ಮೂರು ರೀಸನ್ಸಿಂದನೂ ನಮಗೆ Laziness ಇರುತ್ತೆ. ಈ ಮೂರು ರೀಸನಿಂದ ನಾವು ಕೆಲಸಗಳನ್ನ ಮುಂದೆ ಮುಂದೆ ಹಾಕ್ತಾ ಇರ್ತೀವಿ. ಮಾಡಿದ್ರೆ ಆಯಿತು, ಆಮೇಲೆ ಮಾಡಿದ್ರೆ ಆಯಿತು, ಈಗ ಮಾಡೋದು ಬೇಡ ಅಂತ ಒಂದು ಮೆಂಟಾಲಿಟಿ ಬಂದ್ಬಿಡುತ್ತೆ. ಸೊ ಇದನ್ನೇ ನಾವು Laziness ಅಂತ ಹೇಳೋದು. ಫಸ್ಟು ಮೇನ್ ರೀಸನ್ ಅರ್ಥ ಆಯ್ತಲ್ಲ, ಈ ಮೂರು ರೀಸನ್ಸ್. ಆಮೇಲೆ ನಮ್ಮ ಮೇನ್ ರೀಸನ್ನ ಒಂದು ದೊಡ್ಡ ಶತ್ರು ಏನು ಅಂದರೆ ನಮ್ಮ ಮೊಬೈಲ್. ಅದನ್ನು ನೀವೆಲ್ಲರೂ ಒಪ್ಕೊಳ್ಳೇಬೇಕು. ಒಂದು ಹತ್ತು ನಿಮಿಷ ಅಂದ್ಕೊಂಡು ನೋಡ್ತಾ ಇರ್ತೀವಿ, ಅದು ಯಾವಾಗ ಒನ್ ಅವರ್ ಟೂ ಅವರ್ ಆಗುತ್ತೆ ಅಂತಲೇ ಗೊತ್ತಾಗಲ್ಲ. ನೋಡ್ತಾನೆ ಇರ್ತೀವಿ. ಶಾರ್ಟ್ಸು, ಇನ್ಸ್ಟಾಗ್ರಾಮು, ಸ್ನ್ಯಾಪ್ಚಾಟ್ ಅಂತೆ ಏನೇನೋ ಸೋಷಲ್ ಮೀಡಿಯಾ, ಫೇಸ್ಬುಕ್ಕು, ಏನೇನೋ ಸೋಷಲ್ ಮೀಡಿಯಾ ಇರುತ್ತೆ. ಅದನ್ನೆಲ್ಲ ನೋಡ್ಕೊಂಡು ಕೂತನ್ನೇ ಕೂತ್ಕೊಂಡೇ ಇರ್ತೀವಿ. ಅಲ್ಲಿ ವರ್ಕ್ಗಳು ಪೆಂಡಿಂಗ್ ಆಗ್ತಾನೇ ಇರುತ್ತೆ, ಅದ್ರ ಬಗ್ಗೆ ಪರಿಜ್ಞಾನನೂ ಇರಲ್ಲ. ಕಂಟಿನ್ಯೂಸ್ ಆಗಿ ಮೊಬೈಲ್ ನೋಡ್ತಾ ಕೂತಿರ್ತೀವಿ. ಅದೇ ಅನಿಸ್ತಾ ಇರುತ್ತೆ, ಪ್ಲ್ಯಾನ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಎಲ್ಲ ಇದ್ದರೂ ಕೂಡ ನಾವೇನು ಮಾಡ್ತೀವಿ, ಮೊಬೈಲ್ ಅಂತ ಒಂದು ಶತ್ರುಗೆ ನಾವು ಅಡಿಕ್ಟ್ ಆಗಿಬಿಟ್ರೆ ಅಂತೂ ಅದೇನು ಮಾಡಿದ್ರೂ ಕೂಡ ನಮಗೆ ಅದನ್ನು ಅದು ಗೊತ್ತಿಲ್ದಂಗೆ ನಾವು ಯೂಸ್ ಮಾಡ್ತಾ ಇರ್ತೀವಿ. ಸೊ ಗ್ರ್ಯಾಜುವಲಿ ಮೊಬೈಲ್ ಅನ್ನೋದನ್ನು ಲೈಫಿಂದ ದೂರ ಮಾಡ್ತಾ ಇರಬೇಕು. ಕೆಲಸಗಳನ್ನ ಮುಗಿಸಿ ಒಂದು ಬ್ರೇಕಲ್ಲಿ ಒಂದು ಹತ್ತು ನಿಮಿಷ ನೋಡ್ಕೋಬೇಕು. ತೊಗೊಳೋದು ಎಷ್ಟು ಇಂಪಾರ್ಟೆಂಟೋ ಮೊಬೈಲ್ನ ಸೈಡಿಗೆ ಇಡೋದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ.
ಸೊ ಡಿಸ್ಟ್ರಾಕ್ಷನ್ಸು ಮೇನ್ಲಿ. ಇಲ್ಲ ಅಂದರೆ ಏನು, ಫೋನ್ ಕಾಲು ಅನ್ನೆಸೆಸರಿಯಾಗಿ ಕೂತ್ಕೊಂಡು ಫೋನಲ್ಲೇ ಮಾತಾಡ್ಕೊಂಡು ಕೂತ್ಕೊಂಡಿರೋದು. ಎಲ್ಲದಕ್ಕೂ ಫೋನೇ ಬರುತ್ತೆ ಬಿಡಿ, ಅದು ಅನ್ನೆಸೆಸರಿ ಹಂಗೆ ಮಾಡೋದು, ಈ ರೀತಿ ಟೈಮ್ ವೇಸ್ಟ್ ಮಾಡ್ಕೊಳ್ಳೋಂಥದ್ದು, ಸುಮ್ಮನೆ ಮಲ್ಕೊಂಡಿರೋದು, ಇದೆಲ್ಲ ಡಿಸ್ಟ್ರಾಕ್ಷನ್ಸ್ನ ನಾವು ಕಡಿಮೆ ಮಾಡ್ಕೋಬೇಕು. ಇದರಿಂದ ನಾವು ಲೇಸಿನೆಸ್ನ ದೂರ ಮಾಡ್ಕೋಬೋದು. ನಮ್ಮನ್ನು ಮೇನಾಗಿ ಲೇಸಿ ಮಾಡೋದೇ ಫೋನ್. ಫೋನ್ ತೊಗೋತೀವಿ, ಬೆಡ್ ಮೇಲೆ ಸೋಫಾ ಮೇಲೆ ಕೂತಿರ್ತೀವಿ, ಚೇರ್ ಮೇಲೆ ಕೂತಿರ್ತೀವಿ, ಗಂಟೆಗಟ್ಟಲೆ ಅದನ್ನು ನೋಡ್ತಾ ಕೂತಿರ್ತೀವಿ. ಅದೇ ಲೇಸಿನೆಸ್ಸು. ಲೇಸಿನೆಸ್ ಅಂದರೆ ನಾವು ಮಾಡಿ ಮಾಡಬೇಕಾಗಿರೋಂಥ ಕೆಲಸನ ಬಿಟ್ಟು ಬೇರೆ ಮಾಡ್ತಾ ಇರೋದು. ಅಂದರೆ ಕೆಲಸ ಮಾಡಬೇಕು, ಪಾತ್ರೆ ತೊಳಿಬೇಕು, ಅಡುಗೆ ಮಾಡಬೇಕು, ಅಲ್ಲಿ ಕಸ ಗುಡಿಸ್ಬೇಕು, ನೆಲ ಒರೆಸ್ಬೇಕು, ಬಟ್ಟೆ ಮಡಚಬೇಕು, ಎಲ್ಲ ಇದ್ದಾವೆ. ಬಟ್ ಆದರೂ ಕೂಡ ನಾವು ಬೆಡ್ ಮೇಲೆ ಇದ್ದಿರ್ತೀವಿ, ಬೆಡ್ ಮೇಲೆ ನಾವಿರ್ತೀವಿ, ನಮ್ಮ ಕೈಯಲ್ಲಿ ಒಂದು ಮೊಬೈಲ್ ಇರುತ್ತೆ. ಇದೇ ಲೇಸಿನೆಸ್ಸು. ಸೊ ಇದನ್ನು ಹೇಗೆ ಫಸ್ಟು ದೂರ ಮಾಡ್ಕೋಬೇಕು ಅಂದರೆ ಡಿಸ್ಟ್ರಾಕ್ಷನ್ಸ್ ಅಂದರೆ ಈ ಮೊಬೈಲ್ನ ಫಸ್ಟು ದೂರ ಮಾಡ್ಕೊಂಬಿಡ್ಬೇಕು. ನೆಕ್ಸ್ಟು ಬರ್ಕೊಳ್ಳಿ. ಈಗ ಮೊಬೈಲ್ ಯೂಸ್ ಮಾಡ್ತಿದ್ದೀರಾ, ನಾಳೆ ಇದ್ದಕ್ಕಿದ್ದಂಗೆ ಮೊಬೈಲ್ನ ಸ್ಟಾಪ್ ಮಾಡಿ ಅಂದರೆ ಆಗಲ್ಲ. ನಾನು ಇವತ್ತು ಎಷ್ಟು ಅವರ್ಸ್ ಮೊಬೈಲ್ನ ಯೂಸ್ ಮಾಡ್ಕೊಂಡಿದ್ದೀನಿ, ಒಂದು ಪೇಪರ್ ತೊಗೊಂಡು ಬರ್ಕೊಳ್ಳಿ, ಇವತ್ತೇ ಬರೀರಿ. ಹೇಗೆ ಗೊತ್ತಾ, ನಾನು ಐದು ಗಂಟೆಗೆ ತೊಗೊಂಡೆ ಮೊಬೈಲು, ಐದು ಗಂಟೆಗೆ ಇನ್ ಟೈಮ್ ಅಂದರೆ ನಮ್ಮ ವರ್ಕಿಂಗ್ ಟೈಮಲ್ಲೆಲ್ಲ ಈ ಥರನೇ ಯಾವಾಗ ನಾವು ಹೊರಗಡೆ ಹೋಗ್ತೀವಿ, ಯಾವಾಗ ಹಿಂಗೆ ಒಳಗಡೆ ಬರ್ತೀವಿ ಅಂತ ಬರಿತಾ ಇರಬೇಕು. ಸೊ ನೀವು ಅಷ್ಟೇ ಎಷ್ಟು ಗಂಟೆಗೆ ಮೊಬೈಲ್ ತೊಗೊಂಡ್ರಿ, ಎಷ್ಟು ಗಂಟೆಗೆ ಎತ್ತಿಟ್ರಿ, ಆಯಿತಾ. ಮತ್ತು ಎರಡನೇ ಸತಿ ತೊಗೊಳ್ತೀರಾ, ಎಷ್ಟು ಗಂಟೆಗೆ ತೊಗೊಂಡ್ರಿ, ಎಷ್ಟು ಗಂಟೆಗೆ ಎತ್ತಿಟ್ರಿ, ಆಯಿತಾ. ಸುಮ್ಮನೆ ಈ ರೀತಿ ಒಂದು ಬರಿತಾ ಹೋಗಿ ನೀವು ಎಷ್ಟೊತ್ತು ಮೊಬೈಲ್ ಯೂಸ್ ಮಾಡ್ತಿದ್ದೀರಾ ಅಂತ. ಅಂದರೆ ಈಗಲೇ ಸ್ಕ್ರೀನ್ ಟೈಮ್ ಆ್ಯಪು ಅದು ಎಲ್ಲ ಇರುತ್ತೆ, ಬಟ್ ನೀವು ಯಾವಾಗ ಬರೆಯೋಕ್ಕೆ ಸ್ಟಾರ್ಟ್ ಮಾಡ್ತೀರಾ ಅಲ್ವಾ, ನಿಮಗೆ ಒಂಥರ ಗಿಲ್ಟ್ ಕಾಡ್ತಾ ಇರುತ್ತೆ, ಒಂಥರ ಪಾಪ ಪ್ರಜ್ಞೆ ಕಾಡ್ತಿರುತ್ತೆ. ಇದೇನು ಲೈಫಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ, ಬರೀ ಮೊಬೈಲ್ನೇ ಇಟ್ಕೊಂಡು ಇಷ್ಟೊತ್ತು ನೋಡ್ತಾ ಇದ್ದೀನಲ್ಲ, ಇಷ್ಟೊತ್ತು ಟೈಮ್ ವೇಸ್ಟ್ ಮಾಡ್ತಾ ಇದ್ದೀನಲ್ಲ ಅಂತ ನಿಮಗೆ ಅನಿಸುತ್ತೆ, ಆಯಿತಾ. ಆಗ ಲೇಸಿನೆಸ್ಸು ಆಟೋಮೆಟಿಕ್ಕಾಗಿ ಕಮ್ ಕಡಿಮೆ ಆಗುತ್ತೆ. ಮೊಬೈಲ್ ಒಂದು ಸೈಡಿಗೆ ಇಡಿ, ನೈಂಟಿ ಪರ್ಸೆಂಟ್ ಲೇಸಿನೆಸ್ ಅದಕ್ಕದೇ ಕಡಿಮೆ ಆಗೋಗುತ್ತೆ. ನೆಕ್ಸ್ಟ್ ಬಂದು ನಾನು ಹೇಳಿದ್ನಲ್ಲ ಸ್ಟಾರ್ಟಿಂಗ್ಗೆ, ಲೇಸಿನೆಸ್ ಏನಕ್ಕೆ ಬರುತ್ತೆ ಅಂದರೆ ಒಂದು ಎನರ್ಜಿ ಇಲ್ಲ ನಮ್ಮ ಬಾಡಿಯಲ್ಲಿ, ನಾವು ಫಿಸಿಕಲ್ ಫಿಟ್ ಇಲ್ಲ ಅಂದರೂ ಕೂಡ ನಮಗೆ ಲೇಸಿನೆಸ್ ಬಂದ್ಬಿಡುತ್ತೆ. ಯಾರು ಮಾಡ್ತಾರೆ ಅಪ್ಪ, ಕಾಲೆಲ್ಲ ಸುಸ್ತು, ಕಾಲು ಎಳಿತಾ ಇದೆ. ಈ ಟೈಮಲ್ಲಿ ಏನು ಮಾಡಬೇಕು, ನಾವು ಒಳ್ಳೆ ರೆಸ್ಟ್ ಮಾಡಬೇಕು. ಒಂದು ಎರಡು ಅವರ್ ಚೆನ್ನಾಗಿ ರೆಸ್ಟ್ ಮಾಡಿ, ನೈಟ್ ಟೈಮು ಚೆನ್ನಾಗಿ ಮಲ್ಕೊಳ್ಳಿ, ಹೆಲ್ದಿಯಾಗಿ ಊಟ ಮಾಡಿ. ಇದೆಲ್ಲ ಮಾಡೋದ್ರಿಂದ ನಾವು ಫಿಸಿಕಲಿ ಫಿಟ್ ಇದ್ದಾಗ ನಾವು ಆ್ಯಕ್ಟಿವ್ ಆಗಿ ನಾವು ಏನಾದ್ರು ಅಂದ್ಕೊಂಡಿದ್ದನ್ನು ಕೆಲಸ ಮಾಡ್ಕೋಬೋದು. ನಾವು ಯಾವಾಗ ರೆಸ್ಟ್ ತೊಗೊಳ್ದೆ ಒಂದು ರಾತ್ರಿ ಕರೆಕ್ಟಾಗಿ ನಿದ್ದೆ ಮಾಡಿಲ್ಲ ಅಂದರೂ ನೆಕ್ಸ್ಟ್ ಡೇ ಹೆಂಗಾಗುತ್ತೆ ಅಂದರೆ ನಮಗೆ ನಾವು ಆ್ಯಕ್ಟಿವ್ ಆಗಿರಬೇಕು ಅಂದ್ಕೊಂಡು ಲೇಸಿನೆಸ್ ಬಂದ್ಬಿಡುತ್ತೆ. ಯಾಕೆಂದರೆ ನಮ್ಮ ಮೈಂಡೇ ರೆಡಿ ಇಲ್ಲ ಅಲ್ಲಿ ಕೆಲಸ ಮಾಡೋಕ್ಕೆ, ಒಂಥರ ಆಗ್ತಿರುತ್ತೆ, ಬಾಡಿ ಸಪೋರ್ಟ್ ಮಾಡಲ್ಲ, ನಿದ್ದೆ ನಿದ್ದೆ ಬರ್ತಿರುತ್ತೆ, ತಲೆ ನೋವ್ತಿರುತ್ತೆ. ಸೊ ಏನೇ ಆಗಲಿ ನೀವು ಆ್ಯಕ್ಟಿವ್ ಆಗಿರಬೇಕು ಅಂದರೆ ರೆಸ್ಟ್ ತೊಗೊಳ್ಳೋದು ತುಂಬಾ ಇಂಪಾರ್ಟೆಂಟು. ರೆಸ್ಟ್ ಅಂದರೆ ಮಲ್ಗೋದು, ಕಂಪ್ಲೀಟ್ ಸೌಂಡ್ ಸ್ಲೀಪ್ ಅಂತ ಹೇಳ್ತೀವಿ. ಸೊ ಆ ರೀತಿ ಸೌಂಡ್ ಸ್ಲೀಪ್ ಮಾಡಿಕೊಂಡ್ರೆ ನೆಕ್ಸ್ಟ್ ಡೇ ನೋಡಿ ನನಗೆ ಅನುಭವ ಆಗಿದೆ, ಒಂದು ಒಳ್ಳೆ ನಿದ್ದೆ ನಾಲ್ಕು ಅವರ್ ಐದು ಅವರ್ನು ಎಚ್ಚರ ಇಲ್ದಂಗೆ ಒಂದು ಒಳ್ಳೆ ನಿದ್ದೆ ಮಾಡಿದ್ದೀವಿ ಅಂದರೆ ನೆಕ್ಸ್ಟ್ ಡೇ ಎಷ್ಟು ಚೆನ್ನಾಗಿ ಆ್ಯಕ್ಟಿವ್ ಆಗಿರ್ತೀವಿ, ಎಲ್ಲ ಕೆಲಸಗಳು ಪಟ ಪಟ ಮಾಡ್ತಿರ್ತೀವಿ, ನಾವು ಅಂದ್ಕೊಂಡಿದ್ದನ್ನು ಮಾಡ್ತಾಯಿರ್ತೀವಿ, ಲೇಸಿನೆಸ್ ಅನ್ನೋದು ಫೀಲ್ ಮಾಡ್ಕೊಳ್ತಾ ಇರಲ್ಲ.
Next important point will power. ನಾವು ಮೆಂಟಲಿ ಫಿಕ್ಸ್ ಆದರೆ ಯಾವ ಕೆಲಸನ ಪಟ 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 ಅಂತ ಮಾಡ್ಕೋಬೇಕು ಅಷ್ಟೇ. ನಮ್ಮದ್ರಲ್ಲಿ will power ಇರಬೇಕು. ಅದು ಯಾವುದೋ ಒಂದು ಫಿಲಮಲ್ಲಿ ಒಂದು ಡೈಲಾಗ್ ಇದೆ, ನಾನು ಒಂದು ಸತಿ ಮೆಂಟಲಿ ಫಿಕ್ಸ್ ಆದರೆ, ಮೈಂಡಲ್ಲಿ ಫಿಕ್ಸ್ ಆದರೆ ನನ್ನ ಮಾತು ನಾನೇ ಕೇಳಲ್ಲ ಅಂತ. ಸೊ ಆ ರೀತಿ ನಾವು ಮೆಂಟಲಿ ಫಿಕ್ಸ್ ಆಗಿ ನಾನು ಈ ಕೆಲಸ ಮುಗಿಸ್ಲೇಬೇಕು, ಇಷ್ಟು ಗಂಟೆ ಒಳಗಡೆ ಮುಗಿಸ್ಲೇಬೇಕು ಅಂತ ನೀವು will power ಜೊತೆ ನಾನು ಮೆಂಟಲಿ ಫಿಕ್ಸ್ ಆಗಿಬಿಟ್ರೆ ಮುಗಿಸ್ತೀರ ನೀವು. ಎಲ್ಲ ನಿಮ್ಮ ಮೈಂಡ್ ಆಟಗಳಷ್ಟೇ ಅದು. ನೀವು ಮೆಂಟಲಿ ಸ್ಟ್ರಾಂಗು, ಈಗ ಮೋಟಿವೇಶನ್ ತೊಗೋತೀರಾ, ಒಂದು ಹತ್ತು ನಿಮಿಷ ಮೋಟಿವೇಟೆಡ್ ಆಗಿರ್ತೀರಾ, ಆಮೇಲೆ ಹಾಗೆ ಲೇಜಿ ಆಗ್ತೀರಾ ಅಂದರೆ ಅಲ್ಲ. ನೀವು ಮೆಂಟಲಿ ಫಿಕ್ಸ್ ಆದರೆ ಲೈಫ್ ಲಾಂಗ್ ನಿಮ್ಮನ್ನು ಯಾರೂ ಡಿಮೋಟ್ ಮೋಟಿವೇಟ್ ಮಾಡ್ಕೊಳ್ಳೋಕ್ಕಾಗಲ್ಲ. ಹಿಂದಿನ ಕಾಲದಲ್ಲೆಲ್ಲ ಈಗ ನಮ್ಮ ತಂದೆ ತಾಯಿ ಎಲ್ಲ ಐದು ಗಂಟೆಗೆಲ್ಲ ಎದ್ದೇಳ್ಬಿಡ್ತಾರೆ ಅಂದರೆ ಅವ್ರಿಗೊಂದು ರೊಟೀನ್ ಅದು, ಅದಕ್ಕೆ ಅವ್ರಿಗೆ ಯಾವ ಮೋಟಿವೇಶನು ಬೇಕಾಗಲ್ಲ. ಎಷ್ಟೊಂದು ಜನ ವಯಸ್ಸಾದವರು ಅಷ್ಟೇ, ಮಿಲ್ಟ್ರಿಯವರು ಅಷ್ಟೇ, ಆ ಟೈಮಿಗೆ ಎದ್ದು ಅವ್ರವ್ರ ಕೆಲಸ ಆ ಟೈಮಿಗೆ ಮಾಡ್ತಾ ಇರ್ತಾರೆ. ಸೊ ಏನೇ ಆದರೂ ಕೂಡ ನಾವು ಮೆಂಟಲಿ ಫಿಕ್ಸ್ ಆಗಿದ್ದೀವಿ ಅಂದರೆ ಕರೆಕ್ಟಾಗಿ ನಾವು ಆ ಕೆಲಸಗಳನ್ನ ಮಾಡ್ತಾ ಇರ್ತೀವಿ ಅಂತ. ನೆಕ್ಸ್ಟ್, ಇನ್ನೂ ನಿಮಗೆ laziness ಫೀಲ್ ಆಗ್ತಾ ಇದೆಯಾ? ಟೆನ್ ಮಿನಿಟ್ಸ್ ಮಾಡಿ. ಪಾತ್ರೆ ತೊಳಿಬೇಕು, ನನಗೆ ಮೂಡಿಲ್ಲ ಮಾಡೋಕ್ಕೆ, ಹತ್ತು ನಿಮಿಷ ತೊಳಿತೀನಿ ಅಂತ ಹೋಗಿ ಹತ್ತು ನಿಮಿಷ ತೊಳೆದು ನೋಡಿ, ಇನ್ನು ಸ್ವಲ್ಪ ಪಾತ್ರೆ ಇರುತ್ತಲ್ಲ, ಅಯ್ಯೋ ತಿಕ್ ಹಾಕ್ಬಿಡೋಣ ಅಂತ ಅನಿಸುತ್ತೆ. ಅದೇನು ಗೊತ್ತಾ, ಯಾವಾಗಲೂ ಒಂದು ನ್ಯೂಟನ್ಸ್ ಲಾ ಇದೆ, a body at rest always tend to be rest. ಅಂದರೆ ನಾವು ರೆಸ್ಟಲ್ಲಿದ್ದರೆ ಬಾಡಿ ರೆಸ್ಟಲ್ಲೇ ಇರಬೇಕು ಅಂತ ಅನಿಸ್ತಾ ಇರುತ್ತೆ, ಎದ್ಬಿಟ್ಟು ಕೆಲಸ ಮಾಡ್ತಿದ್ರೆ ಕೆಲಸ ಮಾಡಬೇಕು ಅಂತ ಅನಿಸುತ್ತೆ ಅಷ್ಟೇ. ಎದ್ದೇಳೋವರೆಗೂ ಅಷ್ಟೇ. ಈಗ ಝೀರೋ ಸ್ಪೀಡಿಂದ ಒಂದು ಒಂದು ಕಿಲೋಮೀಟ್ರ್ ಪರ್ ಅವರ್ ಸ್ಪೀಡ್ಗೆ ಹೋಗೋವರೆಗೂ ಅಷ್ಟೇ. ನೀವು ಆ ಬೆಡ್ಡಿಂದ, ಆ ಸೋಫಾದಿಂದ, ಆ ಚೇರಿಂದ ಎದ್ದು ನೋಡಿ, ನಿಮ್ಮಷ್ಟು ಆ್ಯಕ್ಟಿವ್ ಇನ್ಯಾರೂ ಇರಲ್ಲ. ಅದು ನಿಮ್ಗೆ ಗೊತ್ತು, ನಿಮಗೆ ಗೊತ್ತು ನೀವು ಮನ್ಸು ಮಾಡಿದ್ರೆ ಮನೆಯೆಲ್ಲ ತಿಕ್ಕಿ ತೊಳೆದಾಕ್ಬಿಡ್ತೀರಾ ಅಂತ ಗೊತ್ತು. ಬಟ್ ನೀವು ಮನಸ್ಸೇ ಮಾಡ್ತಿಲ್ಲ ಮೇನಾಗಿ, ಆಯಿತಾ? ಅದಕ್ಕೆ ಆ laziness ಅನ್ನೋದು ನಿಮ್ಮನ್ನು ಆಕ್ರಮಿಸ್ಕೊಂಬಿಟ್ಟಿದೆ. ನಾವು ನಮ್ಮ ಮೈಂಡ್ ಮಾತನ್ನ ಕೇಳಬಾರ್ದು, ನಾವು ಹೇಳಿರೋ ಮಾತನ್ನ ನಮ್ಮ ತಲೆ ಕೇಳಬೇಕು. ನೆಕ್ಸ್ಟು ಇಲ್ಲಿ ನಾನು ಅಕ್ಕಿ ರೊಟ್ಟಿ ನನ್ನ ಮಗಳು ಕೇಳಿದ್ಲು, ಅದ್ರಗೋಸ್ಕರ ಅಕ್ಕಿ ರೊಟ್ಟಿ ಮಾಡಿಕೊಡ್ತಾಯಿದ್ದೀನಿ. ಸೌತೆಕಾಯಿ, ಕ್ಯಾರೆಟು, ಈರುಳ್ಳಿ ಮತ್ತು ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕಿ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಉಪ್ಪು, ಜೀರಿಗೆ ಇದಿಷ್ಟನ್ನು ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಹಾಕಿದ್ದೀನಿ, ಅದು ಕ್ಲಿಪ್ಪಿಂಗ್ಸ್ ಮಿಸ್ ಆಗೋಗಿದೆ. ಆಮೇಲೆ ಬಿಸಿನೀರನ್ನ ಹಾಕಿ ಕಲಿಸ್ತೀನಿ. ಆಮೇಲೆ ತಟ್ಟಿ ತಟ್ಟಿ ಸುಡೋದಷ್ಟೇ. ಅದನ್ನು ಹೇಗೆ ಮಾಡಿದ್ದೀನಿ ಅಂತ ತೋ ತೋರಿಸಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ಕಡಲೆಕಾಯಿ ಚಟ್ನಿ ಮಾಡಿದ್ದೆ. ಎಷ್ಟು ಒಳ್ಳೆ ಟೇಸ್ಟ್ ಅಂದರೆ ನನ್ನ ಮಗಳಿಗಂತೂ ತುಂಬಾ ಇಷ್ಟ ಆಗೋಗಿತ್ತು. ಅವಳು ಚಕ್ಲಿ ಬೇಕು ಅಂತ ಕೇಳಿದ್ದಾಳೆ, ಅದೊಂದು ಮಾಡಿ ಕೊಡಬೇಕು. ನಂಗೆ ಅದೇನೋ ಒಂಥರ ಈ ವರ್ಕಿಂಗ್ ವುಮೆನ್ಗೆ ಎಸ್ಪೆಷಲಿ ಒಂಥರ ಗಿಲ್ಟ್ ಇರುತ್ತೆ, ಮಕ್ಕಳನ್ನ ಇನ್ನೂ ಚೆನ್ನಾಗಿ ನೋಡ್ಕೋಬೇಕು, ಇನ್ನೂ ಚೆನ್ನಾಗಿ ನೋಡ್ಕೋಬೇಕು ಅಂತ. ಯಾಕೆಂದರೆ ನಮಗೊಂಥರ ಗಿಲ್ಟು, ತಾಯಂದ್ರಿಗೆ ಎಸ್ಪೆಷಲಿ ಅಷ್ಟೇ, ಅಯ್ಯೋ ನಾವು ನಮ್ಮ ಮಕ್ಕಳನ್ನ ಸರಿಗೆ ನೋಡ್ಕೊಳ್ತಿಲ್ವೇನೋ, ಏನಾದರೂ ಕೊರತೆ ಮಾಡ್ತಿರ್ತೀವೇನೋ ಆ ಥರ ಅನಿಸ್ತಾ ಇರುತ್ತೆ. ಸೊ ಅದಕ್ಕೆ ಅವ್ರು ಪಾಪ ಕೇಳಿದ ಅಟ್ಲೀಸ್ಟನ್ನು ಮಾಡಿಕೊಡ್ಬೇಕು ಅಂತ ಅನಿಸ್ತಾ ಇರುತ್ತೆ. ನೋಡೋಣ, ಆ ಚಕ್ಲಿ ರೆಸಿಪಿ ಮಾಡಿದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೆಕ್ಸ್ಟ್, ಯಾವಾಗಲೇ ಆಗಲಿ ಬ್ರೇಕ್ ತೊಗೊಳ್ಳಿ. ಕಂಟಿನ್ಯೂಸ್ ಆಗಿ ಕೆಲಸ ಮಾಡಿದ್ರೆ ಯಾವ ಥರ ಮಿಷಿನ್ ಆದರೂ ಕೆಟ್ಟೋಗ್ಬಿಡುತ್ತೆ. ಸೊ ನಮ್ಮ ಬಾಡಿ ಅನ್ನೋದು ಮಿಷಿನ್ ಅಲ್ಲ, ಮಿಷಿನೇ ಕೆಟ್ಟೋಗುತ್ತೆ ಅಂದರೆ ನಾವು ರೆಸ್ಟ್ ತೊಗೊಳ್ಳೇಬೇಕು. ಒಂದು ಕೆಲಸ ಮಾಡಿದ್ರೆ ರೆಸ್ಟ್ ತೊಗೊಳ್ಳಿ, ಕುತ್ಕೊಂಡು ನೀರು ಕುಡೀರಿ. ಆ ರೀತಿ ಬ್ರೇಕ್ ತೊಗೊಂಡು ತೆಗೊಂಡು ಮಾಡ್ತಾಯಿದ್ರೆ ಎನರ್ಜಿ ರಿನ್ಯೂ ಆಗುತ್ತೆ, ಅಂದರೆ ಎನರ್ಜಿ ಸ್ವಲ್ಪ ಜಾಸ್ತಿ ಆಗುತ್ತೆ. ಎನರ್ಜಿ ಹೋಗಿತ್ತು ಕೆಲಸ ಮಾಡಿ, ಮತ್ತೆ ಕುತ್ಕೊಂಡ್ರಾ ಸ್ವಲ್ಪ ಎನರ್ಜಿ ಬರುತ್ತೆ, ಮತ್ತೆ ಕೆಲಸ ಮಾಡಿ, ಮತ್ತೆ ಕುತ್ಕೊಳ್ಳಿ, ಮತ್ತೆ ರೆಸ್ಟ್ ತೊಗೊಳ್ಳಿ. ಸೊ ಒಂದು ಕೆಲಸ ಆದಮೇಲೆ ಬ್ರೇಕ್ ತಗೊಳ್ಳೋ ಅಂಥದ್ದು ತುಂಬಾ ಇಂಪಾರ್ಟೆಂಟು. ನೆಕ್ಸ್ಟ್, ಯಾವಾಗಲೂ ನಿಮಗೆ ಕೆಲಸ ಮಾಡೋಕ್ಕೆ ಮೂಡಿಲ್ಲ ಅಂದರೆ ಒಂದು ಚಿಕ್ಕ ಕೆಲಸದಿಂದ ಸ್ಟಾರ್ಟ್ ಮಾಡಿ. ನಿಮಗೆ ಏನಿಷ್ಟನೋ ಆ ಕೆಲಸದಿಂದ ಸ್ಟಾರ್ಟ್ ಮಾಡಿ. ನನಗೆ ಯಾವಾಗಲೂ ಅಷ್ಟೇ ನೀರಲ್ಲಿ ಆಟಾಡ್ತಾ ಪಾತ್ರೆ ತೊಳೆಯೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನನಗೆ, ಅದು ತುಂಬಾ ಇಷ್ಟ. ಅದಕ್ಕೆ ನನಗೆ ಮೂಡಿಲ್ಲ ಅಂದರೆ ಫಸ್ಟು ಹೋಗಿ ಸಿಂಕ್ ಹತ್ರ ನಿಂತ್ಕೋತೀನಿ. ಅಲ್ಲಿ ಹೋಗಿ ಒಂದೇ ಒಂದು ಚಿಕ್ಕ ಗ್ಲಾಸು, ಒಂದು ಸ್ಪೂನು, ಒಂದು ಪ್ಲೇಟು ಈ ಥರ ನೀಟಾಗಿ ನಿಧಾನಕ್ಕೆ ತೊಳಿತಾ ನಿಂತ್ಕೋತೀನಿ. ಅದು ಎಲ್ಲಿಂದ ಮೂಡ್ ಬರುತ್ತೋ ಮ ಬರುತ್ತೋ ಏನೋ, ಫುಲ್ ಕಿಚನೆಲ್ಲ ನೀಟಾಗಿ ತೊಳೆದು ಆ ಕಡೆ ಅಂದರೆ ನೀಟಾಗೆಲ್ಲ ಒರೆಸಿ, ಕಸ ಗುಡಿಸಿನೆಲ್ಲ ಒರೆಸಿ ಸ್ಟಾರ್ಟ್ ಮಾಡೋವರೆಗೂ ಒಂದು ಕಿಕ್, ಸ್ಟಾರ್ಟಿಂಗ್ ಟ್ರಬಲ್ ನಮ್ಮ ಲೇಡೀಸ್ದು. ಸ್ಟಾರ್ಟ್ ಮಾಡಿದ್ರ ಮೇಲೆ ನಮ್ಮಷ್ಟು ಫಾಸ್ಟ್ ಇಂಜಿನ್ ಇಲ್ಲ ಅಂತ ನಮಗೂ ಗೊತ್ತು ಅದು. ಬಟ್ ಅದೇ ಒಂದು ಸ್ಟಾರ್ಟ್ ಅನ್ನೋದು ಇಂಪಾರ್ಟೆಂಟ್. ಯಾವಾಗಲೂ ಒಂದು ಚಿಕ್ಕ ಕೆಲಸದಿಂದ ಸ್ಟಾರ್ಟ್ ಮಾಡಿ, Laziness ಬರಲ್ಲ. ಇವತ್ತಿಂದ ಸ್ಟಾರ್ಟ್ ಮಾಡಿ ನೋಡಿ ಹಾಗೆ ಆಯಿತಾ. ಆಮೇಲೆ ನಿಮಗೆ ನೀವೇ ಚಾಲೆಂಜ್ ಮಾಡ್ಕೊಳ್ಳಿ, ಅಂದ್ಕೊಳ್ಳಿ ನನ್ನ ಕೈಯಲ್ಲಿ ಯಾಕಾಗಲ್ಲ, ಇವತ್ತಿಂದನೇ ಚಾಲೆಂಜ್ ತೊಗೊಳ್ಳಿ. ಒಂದು ಎರಡು ದಿನ ಮೂರು ದಿನ ಮಾಡಿ ನೋಡಿ. ಅದು ಆ್ಯಕ್ಚುಲಿ ಇಪ್ಪತ್ತೊಂದು ದಿನ ಫಾಲೋ ಮಾಡಬೇಕು. ನಮ್ಮದ್ರಲ್ಲಿ ಏನಾದರೂ ಒಂದು ಕೆಟ್ಟ ಗುಣ ಹೋಗಬೇಕು, ಒಳ್ಳೆ ಗುಣ ಬರಬೇಕು ಅಂದರೆ ಇಪ್ಪತ್ತೊಂದು ದಿನ ಫಾಲೋ ಮಾಡಬೇಕು. ಆಮೇಲೆ ನೀವು ಬೇಡ ಅಂದರೂ ನಿಮ್ಮ ಆ ಗುಣ ಹೋಗಲ್ಲ ನಮ್ಮ ಬಾಡಿಯಿಂದ. ಈ ಟ್ವೆಂಟಿ ಒನ್ ಡೇಸೇ ತೊಗೊಳ್ಳಿ, ನಿಮ್ಗೆ ಕಷ್ಟ ಆದರೆ ಟೂ ಡೇಸ್ ತ್ರೀ ಡೇಸೇ ತೊಗೊಳ್ಳಿ. ಏನು ಅಂದ್ಕೊಂಡಿರ್ತೀರೋ, ನೀವು ಬೆಳಗ್ಗೆ ಎದ್ದಿದ ತಕ್ಷಣ ಏನು ಪ್ಲ್ಯಾನ್ ಮಾಡ್ಕೊಂಡಿರ್ತೀರೋ ಅದ್ರ ಪ್ರಕಾರನೇ ನಡ್ಕೊಳ್ಳಿ. ಎಷ್ಟೇ ಕಷ್ಟ ಆದರೂ ಕೂಡ. ಏನೇ ಗೊ ಏನು ಗೊತ್ತಾ, ನಾವು ಅಂದ್ಕೊಳ್ತೀವಿ ಡಿಸ್ಕಂಫರ್ಟ್ ಅಂದರೆ ನನಗೆ ಇಷ್ಟ ಆಗದಿರೋ ಕೆಲಸ ಒಳ್ಳೇದಲ್ಲ ಅಂತ. ಬಟ್ ಎಷ್ಟೋ ಸರಿ ನಮಗೆ ಇಷ್ಟ ಆಗದಿರೋ ಕೆಲಸ ಮಾಡಿದ್ರೂ ಕೂಡ ಅದು ಒಳ್ಳೆಯದೇ. ನಾವು ಎಲ್ಲ ಇಷ್ಟ ಆಗದೆ ಮಾಡಬೇಕು ಅಂದರೆ ಯಾರಿಗಿಷ್ಟ ಕೆಲಸ ಮಾಡೋಕ್ಕೆ? ಯಾರಿಗಿಷ್ಟ ಅಡುಗೆ ಮನೇಲಿ ಮೂರು ಮೂರು ಹೊತ್ತು ಬೇಯಿಸಾಕೋಕ್ಕೆ ಅದು ಇಷ್ಟ ಇಲ್ಲ ತಾನೇ. ಬಟ್ ನಮ್ಮನ್ನು ನಾವು ಮೋಟಿವೇಟ್ ಮಾಡಿಕೊಂಡು ಮನೆಯವ್ರಿಗೆ ದಿನಾಲೂ ನೀವು ಹೋಟ್ಲಿಂದ ತರಿಸ್ಕೊಂಡು ಆರ್ಡ್ರ್ ಮಾಡ್ಕೊಂಡು ತರಿಸ್ಕೊಂಡ್ರೆ ಒಳ್ಳೇದಾ? ಅದು ಕಂಫರ್ಟಬಲ್ ತಾನೇ ನಮಗೆ. ಹೊರಗಡೆಯಿಂದ ಯಾರೋ ಮಾಡಿಕೊಡ್ತಾರೆ, ದುಡ್ಡು ಕೊಡೋದು ಅವ್ರಿಗೆ, ಅದು ಎಷ್ಟು ಕಂಫರ್ಟಬಲು. ಬಟ್ ಡಿಸ್ಕಂಫರ್ಟಬಲ್ ಯಾವುದು, ಅನ್ಕಂಫರ್ಟಬಲ್ ಯಾವುದು, ನಮಗೆ ಮನೇಲಿ ಮಾಡುವಂಥದ್ದು. ಸೊ ಅನ್ಕಂಫರ್ಟಬಲ್ ವರ್ಕ್ ಮಾಡೋದು ಕೂಡ ಒಳ್ಳೆಯದು, ಅದು ಹೆಲ್ದಿನೇ ಎಷ್ಟೊಂದು ಸರಿ. ಸೊ ಅದನ್ನು ತಲೇಲಿ ಇಟ್ಕೊಳ್ಳಿ. ಇದು ಆ್ಯಕ್ಚುಲಿ ಹೌಸ್ ವೈಫ್ ಅನ್ನೋದು ಎಂಡ್ಲೆಸ್ ಮತ್ತು payless job, life long job ಅದು. ಬಟ್ ಪರವಾಗಿಲ್ಲ, ಅದ್ರ ಬಗ್ಗೆ ರಿಗ್ರೆಟ್ ಬೇಡ. ನಾವು ಹೌಸ್ ವೈಫ್ ಆಗಿದ್ದೀವಿ, ನಮಗೆ ಸಂಪಾದನೆ ಇಲ್ಲ, ಒಂದು ರೆಕಗ್ನಿಷನ್ ಇಲ್ಲ, ಅದಕ್ಕೆ ಒಂದು ಸತಿ ಬೇಜಾರಾಗಿ Laziness ಬಂದ್ಬಿಡುತ್ತೆ. ಸೊ ಅದಕ್ಕೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಏನಾಯಿತು, ನಮಗೆ ಅಪ್ರಿಸಿಯೇಷನ್ ಇಲ್ಲ, ಒಂದು ರೆಕಗ್ನಿಷನ್ ಇಲ್ಲ, ನೋವಾಗುತ್ತೆ ಇಲ್ಲ ಅಂತಲ್ಲ, ಬಟ್ ಅದೇ ಲೈಫ್ ಅಲ್ವಾ, ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಯಾರಿಗೋಸ್ಕರ ಮಾಡ್ತಾಯಿದ್ದೀವಿ ನಾವು? ಒಂದು ಸ್ಯಾಲ್ರಿ ಬಂದಾಗಲೇ ಮಾತ್ರ ನಾವು ಖುಷಿ ಪಡಬೇಕಾ? ಎಷ್ಟು ಜನ ಮನೆಯವ್ರದ್ದು ಆರೋಗ್ಯನ ನಾವು ನೋಡ್ಕೋತಾ ಇದ್ದೀವಿ, ಅದಕ್ಕಿಂತ ದೊಡ್ಡ ಸ್ಯಾಲ್ರಿ ಬೇಕಾ? ಎಷ್ಟು ಮನೆಯವ್ರದ್ದು ಒಂದು ನೆಮ್ಮದಿನ ಕಾಪಾಡ್ತಾ ಇದ್ದೀವಿ. ಸೊ ಅದಕ್ಕಿಂತ ಒಂದು ಸ್ಯಾಟಿಸ್ಫೈಡ್ ಜಾಬ್ ಇನ್ನೊಂದಿಲ್ಲ ಅಂದ್ಕೊಳ್ತೀವಿ. ಅದು ದೊಡ್ಡ ಇದು ಆ್ಯಕ್ಚುಲಿ. ಮನೇಲಿ ಇದ್ಕೊಂಡು ಮನೆಯವ್ರನ್ನೆಲ್ಲ ನೋಡಿಕೊಂಡು ಹೌಸ್ ವೈಫ್ ಆಗಿರೋದು ಅವ್ರಿಗೆಲ್ಲ ಹ್ಯಾಟ್ಸ್ ಆಫ್ ಅಂತಲೇ ಹೇಳಬೇಕು. ಒನ್ಸ್ ಅಪಾನ್ ಎ ಟೈಮ್ ನಾನು ಹೌಸ್ ವೈಫ್ ಆಗಿದ್ದೆ. ಈಸಿ ಅಲ್ಲ ಆ್ಯಕ್ಚುಲಿ ಆ ಜಾಬು, ಬಟ್ ನನ್ನ ಪ್ರಕಾರ ಅದು ಗ್ರೇಟೆಸ್ಟ್ ಜಾಬ್, ಗ್ರೇಟೆಸ್ಟ್ ಜಾಬ್. ಸಂಬಳ ಇಲ್ಲ ಪರವಾಗಿಲ್ಲ, ಬಟ್ ನಾವು ಕರೆಕ್ಟಾಗಿ ನಮ್ಮ ಮನೆಯವ್ರನ್ನೆಲ್ಲ ಪ್ರೀತಿಯಿಂದ ನೋಡ್ಕೋತಾ ಇದ್ದೀವಿ, ಮೂರು ಹೊತ್ತು ಬೇಯಿಸಿ ಹಾಕ್ತಾಯಿದ್ದೀವಿ ಅಂದರೆ ಅದು ಅಷ್ಟು ಒಳ್ಳೆ ನೋಬಲ್ ಜಾಬ್ ಇನ್ನೊಂದಿಲ್ಲ. ಎಲ್ಲರೂ ಹೇಳ್ತಾರೆ teaching is a noble job, ಅದು ಕೆಲಸ ಚೆಂದ, ಇದು ಸ್ಯಾಲ್ರಿ ಚೆನ್ನಾಗಿರುತ್ತೆ, ಅದು ಸ್ಯಾಲ್ರಿ. ಬಟ್ ಏನೇ ಆದರೂ ಕೂಡ ನಾವು ಹೌಸ್ ವೈಫ್ಗಳು ಮಾಡುವಂಥ ಕೆಲಸಗಳು ಅದರಷ್ಟು ನಾವು ಎಷ್ಟು ಕೃತಜ್ಞತೆ ಆಗಿದ್ದರೂ ಸಾಲದು. ನೆಕ್ಸ್ಟ್ ನಿಮಗೆ ಲೇಝಿ ಫೀಲ್ ಆಗ್ತಾಯಿದೆ, ನನಗೆ ಮಾಡೋಕ್ಕೆ ಮೂಡಿಲ್ಲ ಅಂದಾಗ ನಿಮಗೆ ನೀವು ಸೆಲ್ಫ್ ಪಾಸಿಟಿವ್ ಟಾಕ್ ಮಾತಾಡ್ಕೊಳ್ಳಿ. ಇಲ್ಲ ಈಗ ನಾನು ಹೆಂಗೆ, ಈಗ ನಾನು ನನಗೆ ನಾನು ಮಾತಾಡಬೇಕು ಅಂದರೆ ಹೇಗೆ, ಶ್ವೇತಾ ಈ ಥರ ಕೂತ್ಕೊಂಡ್ರೆ ಒಳ್ಳೇದಲ್ಲ, ನಿನ್ನ ಬಾಡಿನೂ ಜಿಡ್ಡಿಡ್ದು ಹೋಗುತ್ತೆ, ನೀನು ಇನ್ಯಾಕ್ಟಿವ್ ಆಗಿ ಹೋಗಿರ್ತೀಯ, ಬಾಡಿಗೆ ಒಳ್ಳೇದಲ್ಲ, ಫಿಸಿಕಲಿ ನೀನು ಫಿಟ್ಟಾಗಿರಲ್ಲ, ಎಷ್ಟೊಂದು ಕೆಲಸಗಳು ಜಾಸ್ತಿ ಬರುತ್ತೆ ನಿನಗೆ ನೀನೇ. ಸೊ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಮಾಡು, ಎದ್ದೇಳು ಎದ್ದೇಳು ಅಂತ ನಿಮಗೆ ನೀವೇ ಪಾಸಿಟಿವ್ ಆಗಿ ಮಾತಾಡ್ಕೋಬೇಕು. ಇನ್ಫ್ಯಾಕ್ಟ್ ನಾನು ಮಾತಾಡ್ಕೋತೀನಿ, ಏ ಇಲ್ಲ ಇದು ಯಾಕೋ ಸರಿ ಹೋಗ್ತಿಲ್ಲ, ಒಂದು ಒನ್ ಅವರ್ ಟೂ ಅವರ್ಸ್ ನಾನು ಏನಾದರೂ ಮೊಬೈಲಲ್ಲೇ ನೋಡ್ಕೊಂಡು ಕೂತ್ಕೊಂಡಿರ್ತೀನಿ ಅಂದರೆ ಆ ಥರ ಅನಿಸ್ಬಿಡುತ್ತೆ ನನಗೆ, ಇಲ್ಲ ಇದು ಯಾಕೋ ಸರಿ ಹೋಗ್ತಿಲ್ಲ, ನನಗೆ ನಾನೇ ಇಷ್ಟ ಆಗಲ್ಲ ನನಗೆ ನಾನೇ. ಸೊ ಆ ರೀತಿ ನಾನು ಆ್ಯಕ್ಟಿವ್ ಆಗಿರಬೇಕು, ಅಂದ್ಕೊಂಡಿರೋ ಕೆಲಸನ ಮಾಡಬೇಕು ಅಂತ ಪಾಸಿಟಿವ್ ಆಗಿ ಸೆಲ್ಫ್ ಟಾಕ್ ಮಾತಾಡಿಕೊಂಡು ಮೋಟಿವೇಶನ್ ಮಾಡಿಕೊಂಡ್ರೆ ನಿಮಗೆ ನೀವು Laziness ಅಂತೂ ಆಟೋಮೆಟಿಕ್ಕಾಗಿ ಹೊರಟೋಗುತ್ತೆ. ನೆಕ್ಸ್ಟ್ ಏನು ಅಂದರೆ ಶೆಡ್ಯೂಲ್ ಮಾಡ್ಕೋಬೇಕು, ಈ ಕೆಲ್ಸಕ್ಕೆ ಈ ಟೈಮ್ಗೆ ಈ ಕೆಲಸ ಮುಗಿಸ್ಬೇಕು ಅಂತ. ಅದನ್ನು ನೀವು ಸ್ಟ್ರಾಂಗಾಗಿ ಅಂದ್ಕೋಬೇಕು, ಬರೀ ಶೆಡ್ಯೂಲ್ ಮಾಡೋದಲ್ಲ. ಅಂದರೆ ಶೆಡ್ಯೂಲ್ ಅಂದರೆ ಆ ಟೈಮ್ಗೆ ಅದು ಮಾಡ್ಕೋಬೇಕು ಅಂತ ನಾವು ಅಂದ್ಕೊಳ್ಳುವಂಥದ್ದು ಶೆಡ್ಯೂಲ್ ಅಂತ ಹೇಳ್ತೀವಿ. ಸೊ ಅದನ್ನು ನಾವು ಕರೆಕ್ಟಾಗಿ ಫಾಲೋ ಮಾಡಬೇಕು. ಶೆಡ್ಯೂಲ್ ಮಾಡಿಬಿಟ್ಟು ಏಳು ಗಂಟೆಗೆ ಇದು, ಎಂಟು ಗಂಟೆಗೆ ಇದು ಅಂತ ಶೆಡ್ಯೂಲ್ ಮಾಡಿಬಿಟ್ಟು ನಿಮ್ಗೆ ಇಷ್ಟ ಬಂದಾಗೆ ಟೈಮ್ಗೆ ನೀವು ಮಾಡ್ಕೊಳ್ಳೋದಲ್ಲ. ಮೆಂಟಲಿ ನೀವು ಫಿಕ್ಸ್ ಆಗಬೇಕು, ಈ ಟೈಮ್ಗೆ ಏಳು ಗಂಟೆಗೆ ಇಷ್ಟು ಮುಗಿಸ್ಬೇಕು, ಎಂಟು ಗಂಟೆಗೆ ಇಷ್ಟು ಮುಗಿಸ್ಬೇಕು. ಈಗ ನಾವು ಕೆಲ್ಸಕ್ಕೆ ಹೋಗ್ತೀವಿ, ಈಗ ಎಂಟು ಮೂವತ್ತಕ್ಕೆ ನನಗೊಂದು ಕ್ಲಾಸ್ ಇದೆ ಅಂದರೆ ಹೋಗ್ತಾ ಇರ್ಬೇಕು ನಾವು, ಬೇರೆ ಬೇರೆ ದಾರಿನೇ ಇಲ್ಲ. ಮನೇಲಿ ಮಾತ್ರ ನಾವು ಏನಕ್ಕೆ Laziness ತೋರಿಸ್ತೀವಿ? ಮನೇಲೂ ಒಂದು ಪ್ರೊಫೆಷನ್ ಥರನೇ ನಾವು ಕೆಲಸ ಮಾಡ್ತಾ ಇರ್ತೀವಲ್ವ. ಸೊ ಅದಕ್ಕೆ ಒಂದು ಕರೆಕ್ಟಾಗಿ ನಾವು ಶೆಡ್ಯೂಲ್ ಮಾಡಿಕೊಂಡು ಅದರ ಪ್ರಕಾರನೇ ನಡ್ಕೊಳ್ತಾ ಇರಬೇಕು. ತುಂಬ ಇಂಪಾರ್ಟೆಂಟ್ ಏನು ಗೊತ್ತಾ, ನಾವು ಮಾಡೋ ಕೆಲಸನ ಎಂಜಾಯ್ ಮಾಡಿ. ಈಗ ಯಾವ್ದಾನ ಟ್ರಿಪ್ಗೆ ಹೋಗ್ತೀವಿ ಅಂತ ತಿಳ್ಕೊಳ್ಳಿ, ನಿಮ್ಗೆ ಇಷ್ಟ ಆಗಿರೋ ನಾವು ತವ್ರ ಮನೆಗೆ ಹೋಗ್ತೀವಿ ಅಂತ ತಿಳ್ಕೊಳ್ಳಿ, ಎಷ್ಟು ಉತ್ಸಾಹದಿಂದ ಮನೆಯೆಲ್ಲ ತಿಕ್ಕಿ ತೊಳೆದು ಹೋಗ್ತಾ ಇರ್ತೀವಿ ಹೇಳಿ, ಕರೆಕ್ಟಾ? ನಮಗೆ ಇಷ್ಟ ಆಗಿರುವಂಥ ಕೆಲಸಗಳನ್ನ ಮಾಡೋಕ್ಕೆ ಯಾವುದೇ ಒಂದು ಮೋಟಿವೇಶನ್ ಬೇಡ, ಯಾವುದೇ ಒಂದು ರಿವಾರ್ಡ್ ಬೇಡ, ಏನೂ ಬೇಡ, ಕರೆಕ್ಟಾ? ನಾವು ಲೇಸಿನೆಸ್ಸನ್ನು ಫೀಲ್ ಮಾಡ್ಕೊಳ್ಳಲ್ಲ. ಅದಕ್ಕೇ ಮಾಡೋ ಕೆಲಸನ ಎಂಜಾಯ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಮ್ಯೂಸಿಕ್ ಕೇಳಿಕೊಂಡು, ಫಿಲಮ್ ನೋಡಿಕೊಂಡು, ಧಾರಾವಾಹಿ ನೋಡ್ಕೊಂಡು ನಿಮ್ಗೆ ಇಷ್ಟ ಆದರೆ ಅಲ್ಲೇ ಕಿಚನಲ್ಲೇ ಇಟ್ಕೊಂಡು ಮೊಬೈಲ್ನ ಇಟ್ಕೊಂಡು ಕೇಳ್ಕೊತ ಕೆಲಸ ಮಾಡ್ತಾಯಿರಿ. ಎಷ್ಟೊಂದು ಜನ ಮೆಸೇಜ್ ಮಾಡ್ತೀರಾ, ನನ್ನ ವ್ಲಾಗ್ಸ್ನ ಕೇಳ್ಕೊತ ನಾನು ಚಪಾತಿ ಲಟ್ಟಿಸ್ತೀನಿ, ರೊಟ್ಟಿ ಮಾಡ್ತೀನಿ, ಪಾತ್ರೆ ತೊಳಿತೀನಿ ಅಂತ. ನೀವು ಆ ಥರ ಮಾಡಿ, ನಿಮ್ಗೇನು ಕಂಫರ್ಟಬಲ್ ಅನಿಸುತ್ತೋ ನೋಡ್ರಿ, ಮಾಡಲೇಬೇಕು ಕೆಲಸಗಳನ್ನ, ಬೇರೆ ಆಪ್ಷನ್ನೇ ಇಲ್ಲ. ನೀವು ಯಾವ ರೀತಿ ಅದನ್ನು ಎಂಜಾಯ್ ಮಾಡಿಕೊಂಡು ಯಾವ ರೀತಿ ಸ್ಮಾರ್ಟಾಗಿ ಕೆಲಸ ಮಾಡ್ತೀರಾ ಅನ್ನೋದು ಇಂಪಾರ್ಟೆಂಟು. ಸುಸ್ತು ಮಾಡಿಕೊಂಡು, ಹತ್ಕೊಂಡು, ಟೆನ್ಷನ್ ಮಾಡಿಕೊಂಡು, ಪ್ರೆಷರ್ ತೊಗೊಂಡು ಕೆಲಸ ಮಾಡು ಅಂತ ಯಾರೂ ಹೇಳಲ್ಲ. ಕೆಲಸ ಮುಗಿಬೇಕಷ್ಟೆ. ಅದನ್ನು ಸ್ಮಾರ್ಟಾಗಿ ಮಾಡ್ಕೋತಿರೋ, ಹಾರ್ಡ್ ವರ್ಕಿಂಗ್ ಮಾಡ್ಕೋತಿರೋ, ರಿಸ್ಕ್ ಮಾಡ್ಕೋತಿರೋ ಅದು ನಿಮ್ಮ ನಮಗೆ ಬಿಟ್ಟಿದ್ದು.
ಸೊ ಅದಕ್ಕೆ ಇವತ್ತಿಂದನೇ ಫಿಕ್ಸ್ ಮಾಡ್ಕೊಳ್ಳಿ, ಏನೇ ಕೆಲಸ ಇದ್ದರೂ ಎದ್ದು ಫಸ್ಟು ಎದ್ದೊಳನ ಕಲ್ ಎದ್ದೊಳೋದನ್ನು ಕಲ್ತ್ಕೊಳ್ಳಿ. ಅರ್ಧ ಕೆಲಸ ಮುಗ್ದಂಗೆ ಆಯಿತಾ. ಎದ್ದು ಆ ಪ್ಲೇಸಿಂದ ನೀವು ಎಲ್ಲಿ ಕೆಲಸ ಮಾಡಬೇಕು ಅಲ್ಲಿಗೆ ಹೋಗಿ ನಿಂತ್ಕೊಂಡು ಸ್ವಲ್ಪ ಮಾ ಪ್ಲ್ಯಾನ್ ಮಾಡ್ಕೊಳ್ಳಿ, ಹೆಂಗೆ ಮಾಡಿದ್ರೆ ಇದು ಈಸಿಯಾಗಿ ಆಗೋಗುತ್ತೆ ಅಂತ. ಸೊ ಆ ರೀತಿ ಪ್ಲ್ಯಾನ್ ಮಾಡಿಕೊಂಡು ಕರೆಕ್ಟಾಗಿ ಕೆಲಸ ಮಾಡ್ತಾಯಿದ್ರೆ ಆರಾಮಾಗಿ ಮುಗಿಸ್ಕೋಬೋದು. ಇದನ್ನು ಡೈಲಿ ಮಾಡ್ತಾಯಿದ್ರೆ Laziness ಅನ್ನೋದು ನಮ್ಮ ಲೈಫಲ್ಲಿ ಬುಡ ಸಮೇತ ತೆಗ್ದು ಹಾಕ್ಬೋದು, ಬುಡ ಸಮೇತ ತೆಗ್ದಾಕ್ಬೋದು. ಎರಡು ದಿನ ಆ್ಯಕ್ಟಿವ್ ಆಗಿದ್ರಿ, ಮೂರು ದಿನ ಆ್ಯಕ್ಟಿವ್ ಆಗಿದ್ರಿ, ಇಲ್ಲ, ಕಂಟಿನ್ಯೂಸ್ ಆಗಿ ಇದನ್ನು ನಮ್ಮ ಲೈಫಲ್ಲಿ ಅಳವಡಿಸ್ಕೋಬೇಕು, ಅದನ್ನು ಕಂಟಿನ್ಯೂಸ್ ಆಗಿ ಫಾಲೋ ಮಾಡಬೇಕು. ಆಗಲೇ ನಮ್ಮ ಲೈಫಲ್ಲಿ ಒಂದು ಪರ್ಮನೆಂಟ್ ಚೇಂಜ್ ಅನ್ನೋದು ಬರೋದು. ಇಲ್ಲಾಂದರೆ ಒಂದು ವಾರ ಚೆನ್ನಾಗಿರ್ತೀವಿ, ಮತ್ತೆ ಲೇಜಿ ಆಗ್ತೀವಿ, ಮತ್ತೆ ಆ್ಯಕ್ಟಿವ್ ಆಗಿರ್ತೀವಿ. ಸೊ ಇದನ್ನೆಲ್ಲ ಫಾಲೋ ಮಾಡಿ, ಚಿಕ್ಕ ಚಿಕ್ಕ ಕೆಲಸದಿಂದ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ನೀವು ಏನು ಮಾಡಿದ್ರು ಖುಷಿಯಿಂದ ಎಂಜಾಯ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿ. ಅದೊಂದು ಬೇಸಿಕ್ ಮಂತ್ರ. ಅದನ್ನು ಎಂಜಾಯ್ ಮಾಡಿಕೊಂಡ್ರೆ ಯಾರೂ ನಮ್ಮನ್ನು ಆ ಕೆಲಸ ಮಾಡದೆ ತಡೆಯೋಕ್ಕಾಗಲ್ಲ, ನಾವು ತಡೆಯೋಕ್ಕಾಗಲ್ಲ. ಸೊ ಸ್ಟ್ರಾಂಗ್ will power ಇರಲಿ. ನನ್ನ ಲೈಫ್ನ ಒಂದು ಡಿಸಿಪ್ಲಿನ್ಡಾಗಿ ನಾನು ತೊಗೊಂಡೋಗ್ತೀನಿ, ಲೈಫ್ನ ಒಂದು ಆರ್ಗನೈಸ್ಡಾಗಿ ಇಟ್ಕೋತೀನಿ. ನಾನು ಲೇಸಿನೆಸ್ನ ಇಟ್ಕೊಳ್ಳಲ್ಲ. ನಾನು ಲೇಸಿ ಆಗಿದ್ದರೆ ನನ್ನ ಮಕ್ಕಳು ಹಾಗೆ ಕಲಿತಾರೆ. ಮನೇಲಿ ಬೆಲೆನೂ ಇರಲ್ಲ. ಬೆಳಗಿಂದ ಸಂಜೆವರೆಗೂ ಮೊಬೈಲ್ ಇಟ್ಕೊಂಡು ಕೂತಿದ್ರೆ ಯಾರು ಬೆಲೆ ಕೊಡ್ತಾರೆ ಯೋಚನೆ ಮಾಡಿ. ಸೊ ಆ ರೀತಿ ಯೋಚನೆ ಮಾಡಿಕೊಂಡು ಲೈಫಲ್ಲಿ ಒಂದು ಪರ್ಮನೆಂಟ್ ಚೇಂಜ್ ತೊಗೊಬಂದು ಅಂತ ಹೇಳ್ತಾ ನನ್ನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸ್ವಲ್ಪ ನನ್ನ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ಲರೂ ಆ್ಯಕ್ಟಿವ್ ಆಗಿರಿ. ನಮಸ್ಕಾರ.